ನಮ್ಮ ಬೈಂದೂರಿನ ಉಳ್ಳೂರಿನಲ್ಲಿ ಸಾಂಸ್ಕೃತಿಕ ವೈಭವ 2024 ಟೀಮ್ ಉಳ್ಳೂರ್ ಅವರ ಒಂದು ಆಶ್ರಯದಲ್ಲಿ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ಈಗಾಗಲೇ ಚಿಂತನೆಯನ್ನು ಮಾಡಿದ್ದಾರೆ. ಇದೇ ತಿಂಗಳು 30ನೇ ತಾರೀಕಿಗೆ ಮಂಗಳವಾರ ಸಾಂಸ್ಕೃತಿಕ ವೈಭವದ ಒಂದು ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಸಾಧಕರಿಗೆ ಸನ್ಮಾನ ಇರ್ಬೋದು ಮತ್ತು ವಿಭಿನ್ನ ಶೈಲಿಯ ಒಂದು ನಾಟಕದ ಒಂದು ಕಾರ್ಯಕ್ರಮ. ಅಂದರೆ ನಮ್ಮ ಕರಾವಳಿಯ ಈ ಭಾಗದ ಒಂದು ಸಂಸ್ಕೃತಿಯನ್ನ, ಸಂಸ್ಕಾರವನ್ನ ಬಿಂಬಿಸುವಂತ ಒಂದು ಹಬ್ಬ ಈ ಒಂದು ಸಾಂಸ್ಕೃತಿಕ ವೈಭವ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ನಾನು ಕೂಡ ಬರ್ತೀನಿ. ಎಲ್ಲರೂ ಕೂಡ ಸೇರಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡೋಣ ಮತ್ತೆ ನಮ್ಮ ಮನಸ್ಸನ್ನ ಸಂತೋಷದ ಒಂದು ಕಡೆಗೆ ಈ ಹೊಸ ವರ್ಷದಲ್ಲಿ ತೆಗೆದುಕೊಳ್ಳುವಂತ ಪ್ರಯತ್ನವನ್ನ ನಾವೆಲ್ಲ ಸೇರಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ತಮಗೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೋಸ್ಕರ ತನು ಮನ ಧನ ಎಲ್ಲ ರೀತಿಯ ಸಹಕಾರವನ್ನು ಕೊಡಬೇಕು ಅಂತ ನಾನು ವಿನಂತಿಯನ್ನ ಮಾಡ್ಕೊಂತೀನಿ.
ರೂಪೊಡ್ಡು ಕರ್ಗಂಡ ಕರಿಯೇ
ಶಿವದೂತೆ ಗುಳಿಗೆ,
ಧರ್ಮನ್ನು ದಂಟಂಡ ಕೆರುವೆ
ಶಿವದೂತೆ ಗುಳಿಗೆ,
ಮುಕ್ಕಣ್ಣ ಮೇ ಜತಿ ಬೆಗರಿ ಉಂಡಾಂಡು ಸತ್ಯದ ತುಡರಿ ಬೆಮ್ಮೆರೆ ಸೃಷ್ಟಿ ಗುಳಿಗನ ದಿಟ್ಟಿ ಮಾಮಲ್ಲ ಶಕ್ತಿ.
ಶಿವದೂತೆ ಗುಳಿಗೆ, ಶಿವದೂತೆ ಗುಳಿಗೆ.